ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ್ ಸಾಹೇಬರಿಗೆ, ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ್ ಸಾಹೇಬರಿಗೆ. ಕಂಪ್ಲೀಟ್ ಎಲ್ಲಾ ರಸ್ತೆಗಳನ್ನು ಸಿ ಸಿ ರಸ್ತೆ ಮಾಡುವ ಇವತ್ತೊಂದು ಕಾರ್ಯಕ್ರಮಕ್ಕೆ ಇವತ್ತು ಸಾಹೇಬರು ಈಗಾಗಲೇ ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದಾರೆ. ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಕೆಲಸ ಪ್ರಾರಂಭವಾಗಲಿದೆ. ಜೊತೆಗೆ ತಮ್ಮೆಲ್ಲರಿಗೆ ಇನ್ನೂ ಒಂದು ಒಂದು ಖುಷಿಯ ಒಂದು ಏನಪ್ಪಾ ಅಂತಂತಂದ್ರೆ, ಈ ಹಿಂದೆ ಇದ್ದಂತ ಹಳೆ ದಿಡ್ಡಿಯನ್ನು ಈಗಾಗಲೇ ನಗರವನ್ನು ಮಾಡಲಿಕ್ಕೆ, ಉದ್ಯಾನವನವನ್ನು ಮಾಡಲಿಕ್ಕೆ ಈಗಾಗಲೇ ಸಾಹೇಬರು ಹತ್ತು ಲಕ್ಷ ರೂಪಾಯಿ ಅದರ ಸಲುವಾಗಿ ಮೀಸಲಿಟ್ಟಿದ್ದಾರೆ. ತಮ್ಮೆಲ್ಲರಿಗೆ ಇದು ಒಂದು ನಾನು ಹೇಳಲು ಬಯಸ್ತಾ ಇದ್ದೇನೆ. ಆ ದಿಡ್ಡಿಯನ್ನು ಸ್ವಚ್ಛ ಮಾಡಿ ಇಲ್ಲಿ ಇರೋರಿಗೆ ಎಲ್ಲರಿಗೂ ಒಂದು ವಾತಾವರಣಕ್ಕ ಸಾಯಂಕಾಲ ಎಲ್ಲರಿಗೂ ಒಂದು ಸ್ವಲ್ಪ ವಾಕಿಂಗ್ ಮಾಡ್ಲಿಕ್ಕೆ, ಅಡ್ಡಾಡ್ಲಿಕ್ಕೆ ಆ ಮೂರು ಎಕರೆಯನ್ನು ಉದ್ಯಾನವನ್ನಾಗಿ ಅಭಿವೃದ್ಧಿ ಪಡಿಸಲಿಕ್ಕೆ ಕೂಡ ಈಗಾಗಲೇ ಸಾಹೇಬರು ಒಪ್ಪಿಗೆ ಕೊಟ್ಟಿದ್ದಾರೆ. ಅದಕ್ಕೆ ಹತ್ತು ಲಕ್ಷ ರೂಪಾಯಿ ಅನುದಾನ ಸಹ ಈಗಾಗಲೇ ಈಗಾಗಲೇ ಮೀಸಲಿಡಲಾಗಿದೆ. ಅದರ ಭೂಮಿ ಪೂಜೆ ಕೂಡ ಇನ್ನು ಕೆಲವೇ ದಿನಗಳು ಸಾಹೇಬರು ನೆರವೇರಿಸಲಿದ್ದಾರೆ.
ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ನಮ್ಮ ಸಚಿವರಾದಂಥ ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು ಪ್ರತಿ ಮತಕ್ಷೇತ್ರಕ್ಕೆ ಇವತ್ತು ಐದು ಕೋಟಿ ರೂಪಾಯಿಯನ್ನ ಇವತ್ತು ನೀಡಿದ್ದಾರೆ. ಅದರಲ್ಲಿ ಪ್ರಥಮವಾಗಿ ಇಳಕಲ್ ನಗರದಲ್ಲಿ ಬಹಳಷ್ಟು ದಿವಸಗಳಿಂದ, ಬಹಳಷ್ಟು ವರ್ಷಗಳಿಂದ ಏನಿಲ್ಲಿ ಸಿ ಸಿ ರಸ್ತೆ ಆಗಬೇಕು, ಒಳಚರಂಡಿ ಆಗಬೇಕು, ಕುಡಿ ನೀರಿನ ವ್ಯವಸ್ಥೆ ಆಗಬೇಕು ಅಂತ ಹೇಳಿ ಇಲ್ಲಿರುವಂಥ ನಮ್ಮ ಜನ್ನತ್ ನಗರದ ಕೊಳಚೆ ಪ್ರದೇಶ ಬಹುತೇಕ ನಮ್ಮ ದಾವೂದ್ ಸಾಬ್ ಜಮ್ಖಾನ್ ಅವರು ಹೇಳಿದಾಗೆ ಆ ಒಂದು ಜನ್ನತ್ ನಗರ ಕೊಳಚೆ ಪ್ರದೇಶವನ್ನು ಮಾಡಿ ಅಲ್ಲಿ ಹಿಂದೆ ನಾವು ಆಶ್ರಯ ಯೋಜನೆಯ ಅಡಿಯಲ್ಲಿ ಹಲವಾರು ಬಡವರಿಗೆ, ಅದು ವಿಶೇಷವಾಗಿ ಅಲ್ಪಸಂಖ್ಯಾತರು ಇರುವಂತಹ ಆ ಒಂದು ಜನ್ನತ್ ನಗರದಲ್ಲಿ ಏನು ಆಶ್ರಯ ಮನೆಯನ್ನು ನಮ್ಮ ತಂದೆಯವರಿದ್ದಾಗ ಮಾಡಿದ್ದು. ತದನಂತರ ಹಿಂದಿನ ಅವಧಿಯಲ್ಲಿ ಕೆಲವಷ್ಟು ಸಿ ಸಿ ರೋಡನ್ನ ಕೆಲವಷ್ಟು ಅಭಿವೃದ್ಧಿ ಕೆಲಸಗಳನ್ನು ನಾವು ಮಾಡಿದ್ವಿ. ಒಳಚರಂಡಿ ಇರ್ಬೋದು, ಮೂಲಭೂತ ಸೌಕರ್ಯಗಳು, ನೀರಿರ್ಬೋದು. ಈಗಾಗಲೇ ತಮಗೆ ಗೊತ್ತಿದೆ, ಇಪ್ಪತ್ನಾಲ್ಕು ತಾಸು ನೀರನ್ನು ಕೂಡ ನಾವು ಹಿಂದಿನ ಅವಧಿಯಲ್ಲಿ ಇಳಕಲ್ ನಗರಕ್ಕೆ ಇವತ್ತು ಕೊಟ್ಟಿದ್ದಂಥದ್ದು. ಇವತ್ತು ಈ ಒಂದು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಇವತ್ತು ಸಿ ಸಿ ರಸ್ತೆ, ಯಾಕಂದ್ರೆ ಬಹು ದಿವಸದಿಂದ ಬೇಡಿಕೆ ಇತ್ತು, ರಸ್ತೆನೇ ಯಾರೂ ಅಭಿವೃದ್ಧಿ ಪಡಿಸಿರ್ಲಿಲ್ಲ. ಆ ಒಂದು ಕಾರಣದಿಂದಲೇ ವಿಶೇಷವಾದ ಹೆಚ್ಚಿನ ಒಂದು ಕಾಳಜಿ ನಮ್ಮ ಮುತ್ತು ಸಾಬ್, ದಾವೂದ್ ಸಾಬ್ ಅವರು ಮತ್ತು ನಮ್ಮ ರಜಾಕ್ ತಟಗಾರ್ ಅವರು ಹೇಳಿದ ಹಾಗೆ, ಯಾಕಂದ್ರೆ ನಾವು ಯಾವ ಪ್ರದೇಶಗಳನ್ನು ಅಭಿವೃದ್ಧಿ ಪಡಿಸ್ಬೇಕು, ಯಾವ ಈ ಕಾಲನಿ ಇರ್ಬೋದು, ಅದು ಬಡಾವಣೆ ಇರ್ಬೋದು, ಕೊಳಚೆ ಪ್ರದೇಶ ಇರ್ಬೋದು, ಅಭಿವೃದ್ಧಿ ಆಗುವಂತ ಏನು ಹಂತವನ್ನ ಯಾರೂ ನೋಡ್ಲಾರ್ದ ಬಹಳ ದಿವಸ ಆಗಿತ್ತು. ಬಹುತೇಕ ಆ ಒಂದು ವಿಶೇಷ ಒಂದು ಕಾಳಜಿಯನ್ನು ವಹಿಸಿ ಇವತ್ತು ನಾನು ಜನ್ನತ್ ನಗರದ ಮತ್ತು ನಮ್ಮ ಸೈಫುಲ್ಲಾ ದರ್ಗಾದ ಹತ್ರ ಇವೆಲ್ಲ ಸಿ ಸಿ ರಸ್ತೆಗಳು ಬಹುದಿನದ ಬೇಡಿಕೆ ಇದ್ದು, ಅದಕ್ಕೆ ವಿಶೇಷ ಕಾಳಜಿ ವಹಿಸಿ ಈ ಕಾಮಗಾರಿಯನ್ನು ತೆಗೆದುಕೊಳ್ಳಬೇಕು ಅಂತೇಳಿ ನಾನು ಇಲಾಖೆಗೆ ಸೂಚನೆಯನ್ನು ಮಾಡಿ ಈಗಾಗಲೇ ಇಳಕಲ್ ನಗರದಲ್ಲಿ ಅನೇಕ ಇವತ್ತು ಅಲಂಪುರ್ ಪೇಟೆ ಇರ್ಬೋದು, ಜನ್ನತ್ ನಗರ ಇರ್ಬೋದು ಮತ್ತು ಹುನಗುಂದಲ್ಲಿ ಕೂಡ ಆಜಾದ್ ನಗರ ಅನೇಕ ಅಲ್ಲಿ ಕೂಡ ಇದೇ ಒಂದು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಅಭಿವೃದ್ಧಿ ಕೆಲಸಗಳನ್ನ ಈಗಾಗಲೇ ಕೈಗೊಂಡಿವಿ. ಬರೋ ದಿನಗಳಲ್ಲಿ ಮತ್ತೆ ಇನ್ನು ಬರೋ ದಿವಸದಲ್ಲಿ ಬಹುತೇಕ ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲಿ ಮತ್ತೆ ಇನ್ನೊಂದು ಐದು ಕೋಟಿ ರೂಪಾಯಿಯನ್ನ ಈಗಾಗಲೇ ನಮ್ಮ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಸಚಿವರು ಕೊಡ್ತೀನಿ ಅಂತೇಳಿ ನನಗೆ ಭರವಸೆ ಕೊಟ್ಟಿದ್ದಾರೆ. ಮತ್ತೆ ಯಾವ ಕಾಲನಿ ಅದಾವ, ಬಹುತೇಕ ನಮ್ಮ ಸದಸ್ಯರು ಹೇಳ್ತಾ ಇದ್ರು, ಮಾರ್ಬಸ್ರು ಇರ್ಬೋದು, ನಮ್ಮ ಸೋನಾರ್ ಅವರು, ಅಲ್ಪ ಯಾಕಂದ್ರೆ ಅಲ್ಪಸಂಖ್ಯಾತರಿರುವಂತ ಒಂದು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿರುವಂತ ಜನಾಂಗದ ಇರುವಂತ ಒಂದು ಕಾಲನಿಗಳು ಅವೆಲ್ಲವನ್ನು ಕೂಡ ಅಭಿವೃದ್ಧಿ ಪಡಿಸೋದಕ್ಕೆ ಈಗಾಗಲೇ ನಾವು ನಿರ್ಧಾರವನ್ನು ಮಾಡಿದ್ವಿ. ಮತ್ತು ನಗರೋತ್ಥಾನ ನಾಲ್ಕನೇ ಹಂತ, ನಾಲ್ಕನೇ ಹಂತದಲ್ಲಿ ಕೂಡ ನಮ್ಮ ಅಂಬೇಡ್ಕರ್ ಕಾಲನಿ ನಾಳೆ ಬೆಳಗ್ಗೆನೆ ಪೂಜೆ ಮಾಡ್ತಾ ಇದ್ದೀನಿ. ಅಲ್ಲಿ ಅಂಬೇಡ್ಕರ್ ಸರ್ಕಲ್ಲು, ಅಂಬೇಡ್ಕರ್ ಕಾಲನಿಯಲ್ಲಿ ಸುಮಾರು ಎಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆ ಒಂದು ಕಾಲನಿ ಅಭಿವೃದ್ಧಿ ಪಡಿಸಬೇಕು ಅಂತ ಹೇಳಿ ಈಗಾಗಲೇ ಆ ಕೆಲಸವನ್ನು ಕೂಡ ಈ ಟೆಂಡರ್ ಆಗಿದೆ. ನಾಳೆ ಬೆಳಗ್ಗೆ ಅದು ಕೂಡ ಪೂಜೆ ಐತಿ. ಅದಕ್ಕೆ ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ, ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ಅಂಬೇಡ್ಕರ್ ಕಾಲನಿಗೆ ತಾವೆಲ್ಲ ಆಗಮಿಸಬೇಕು. ಅಲ್ಲಿ ಕೂಡ ಭೂಮಿ ಪೂಜೆಯನ್ನು ನೆರವೇರಿಸ್ತೀವಿ ಅನ್ನೋ ಒಂದು ಮಾತನ್ನು ಹೇಳಿ, ನಮ್ಮ ಗುರಿ ಇಳಕಲ್ ನಗರವನ್ನು ಸುಂದರ ಮಾಡೋದು. ಈಗಾಗಲೇ ತಮಗೆ ಗೊತ್ತೈತೆ, ಅನೇಕ ಅಭಿವೃದ್ಧಿ ಕೆಲಸ, ಬ್ರಿಡ್ಜ್ ಇರ್ಬೋದು, ಕೆರೆ ಇರ್ಬೋದು, ಇವತ್ತು ಧ್ವಜಸ್ತಂಭವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಇಳಕಲ್ನಲ್ಲಿ ಈಜುಗೊಳ ಮಾಡ್ತಾ ಇದ್ದೀವಿ, ಕ್ರೀಡಾಂಗಣ ಮಾಡ್ತಾ ಇದ್ದೀವಿ. ಇದು ಇಳಕಲ್ ನಗರಕ್ಕೆ ಸರ್ವಾಂಗೀಣ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ನಿರ್ಧಾರ ಮಾಡಿದ್ವಿ. ಅದಲ್ಲದೆ ಬಡಬಗ್ಗರಿಗೆ, ನೇಕಾರರಿಗೆ ಇವತ್ತು ಸುಮಾರು ಒಂದು ಸಾವಿರ ಮನೆ ಕಟ್ಟೋದಕ್ಕೆ ಈಗಾಗಲೇ ಕೆಲಸ ಕೂಡ ಪ್ರಾರಂಭ ಮಾಡಿದ್ವಿ. ಒಂದು ಸಾವಿರ ಮನೆಗಳನ್ನ ಬರೋ ದಿನಗಳಲ್ಲಿ ಇನ್ನೂ ಅನೇಕ ಬಡವರಿಗೆ, ನಿವೇಶನ ಇಲ್ಲದಂತ ಬಡವರಿಗೆ ಸುಮಾರು ಎಪ್ಪತ್ತರಿಂದ ಎಂಬತ್ತು ಎಕರೆ ಭೂಮಿಯನ್ನು ತೆಗೆದುಕೊಳ್ಳೋಕೆ ಈಗಾಗಲೇ ಸರ್ಕಾರಕ್ಕೆ ನಾವು ಪ್ರಸ್ತಾವನೆಯನ್ನು ಕಳಿಸಿದೀವಿ. ಅದನ್ನು ಕೂಡ ಆ ಜಾಗೆಯನ್ನು ತೆಗೆದುಕೊಂಡು ಯಾರ್ಯಾರಿಗೆ ಇಲ್ಲಿ ನೇಕಾರರು, ಕೂಲಿ ಕಾರ್ಮಿಕರು, ಬಡವರು ಇರುವಂತಹ ಊರು, ಆ ಎಲ್ಲರಿಗೂ ಕೂಡ ನಿವೇಶನವನ್ನು ಹಂಚುವಂತ ಕೆಲಸ ಅದು ಕೂಡ ಶೀಘ್ರದಲ್ಲೇ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.